ಈ ರೀತಿಯಾಗಿ ಆ ಒಂದು ದೃಷ್ಟಿ, ಮನುಷ್ಯನ ಇರತಕ್ಕಂತಹ ಒಂದು ಪರಿಸ್ಥಿತಿ ಏನಿದೆಯೋ ಆ ಪರಿಸ್ಥಿತಿ ಆಯಾ ವಸ್ತುಗಳನ್ನು ಕೆಲವೊಂದು ಸಲ ಅತ್ಯಂತ ಅಮೂಲ್ಯವಾಗಿ ತೋರಿಸುತ್ತೆ, ಕೆಲವೊಂದು ವಸ್ತುಗಳನ್ನು ಏನು ಬೆಲೆಯೇ ಇಲ್ಲ ಅನ್ನುವ ಹಾಗೆ ಆ ವಸ್ತುಗಳನ್ನು ನಮಗೆ ತೋರಿಸ್ತಾ ಇರುತ್ತೆ. ಅದನ್ನೇ ಭರ್ತೃಹರಿ ಹೇಳಿದ್ದು, ಅವಸ್ಥಾ ವಸ್ತೂನಿ ಪ್ರಥಯತಿ ಚ ಸಂಕೋಚಯತಿ ಚ ಅಂತ ಭರ್ತೃಹರಿ ಹೇಳ್ತಾನೆ. ಅವಸ್ಥಾ ಅಂದರೆ ನಾವಿರುವಂತಹ ಒಂದು ಸ್ಥಿತಿ, ನಮ್ಮ ಪರಿಸ್ಥಿತಿ. ಅದು ಏನು ಮಾಡುತ್ತೆ ಅಂದರೆ ವಸ್ತೂನಿ, ಆಯಾ ವಸ್ತುಗಳನ್ನು ಪ್ರಥಯತಿ ಚ, ಒಂದ್ಸಲಿ ದೊಡ್ಡದಾಗಿ ತೋರಿಸುತ್ತೆ, ಸಂಕೋಚಯತಿ ಚ, ಒಂದ್ಸಲಿ ಏನು ಬೆಲೆಯೇ ಇಲ್ಲ ಅನ್ನುವ ಹಾಗೆ ಆ ಪರಿಸ್ಥಿತಿನ ನಮಗೆ ಆಯಾ ವಸ್ತುಗಳನ್ನು ಹಾಗೆ ತೋರಿಸುತ್ತಾ ಇರುತ್ತೆ. ಏನೂ ಇಲ್ಲದೆ ಇರುವವನಿಗೆ ಒಂದು ಮುಷ್ಟಿ ಅನ್ನ ಕೊಟ್ಟರೆ ಅದೇ ಅವನಿಗೆ ತುಂಬ ದೊಡ್ಡ ವಿಷಯ, ಅದು ತುಂಬ ದೊಡ್ಡ ವಿಷಯ ಅವನಿಗೆ. ಅದಕ್ಕೋಸ್ಕರ ಅವನು ಎಷ್ಟು ಬೇಕಾದರೂ ಕಷ್ಟಪಡಲಿಕ್ಕೆ ತಯಾರಾಗ್ತಾನೆ, ಎಷ್ಟು ಬೇಕಾದರೂ ಪರಿಶ್ರಮ ಮಾಡಲಿಕ್ಕೆ ತಯಾರಾಗ್ತಾನೆ. ತುಂಬ ಇರುವವನಿಗೆ ಅವನಿಗೆ ಅದೇನು ಲೆಕ್ಕವೇ ಅಲ್ಲ, ಈ ಥರದ್ದು ಬೇಕಾದಷ್ಟಿದೆ ನನ್ನ ಹತ್ರ ಅಂತ ಹೇಳ್ತಾನೆ. ಹಾಗಾಗಿ ಇಲ್ಲಿ ಲೋಕದಲ್ಲಿ ಯಾವುದೇ ಒಂದು ವಸ್ತುವು ತುಂಬ ದೊಡ್ಡದು ಅಲ್ಲ, ಸಣ್ಣದು ಅಲ್ಲ. ಇದನ್ನು ಆಯಾ ವಸ್ತು ಆಯಾ ಪರಿಸ್ಥಿತಿಗೆ ಅನುಗುಣವಾಗಿ ಆಯಾ ಪದಾರ್ಥಗಳು ನಮಗೆ ಬೇರೆ ಬೇರೆ ರೀತಿಯಾಗಿ ಕಾಣಿಸ್ತಾ ಇರುತ್ತೆ ಅನ್ನುವಂತಹ ವಿಷಯವನ್ನು ಶಾಸ್ತ್ರವು ನಮಗೆ ಹೇಳ್ತಾ ಇದೆ. ಉದಾಹರಣೆಗೆ ಈಗ ಬೆಂಗಳೂರಿನವರು ಯಾರಾದರೂ ಇರ್ಬೋದು ಇಲ್ಲಿ. ಬೆಂಗಳೂರಿನಲ್ಲಿ ಇವಾಗ ಹೋದರೆ ಸ್ವಲ್ಪ ನೀರು ಸಿಕ್ಕುವುದೇ ಬಹಳ ದೊಡ್ಡ ವಿಷಯ. ಒಂದು ಸ್ವಲ್ಪ ನೀರು ಸಿಕ್ತು ಅಂತಂದರೆ ಅಬ್ಬಾ ಅಲ್ಲಿ ನೀರು ಸಿಕ್ತಲ್ಲ, ನೀರೇ ಸಿಗ್ತಾ ಇಲ್ಲ ಎಲ್ಲ ಹೇಳ್ತಿರ್ತಾರೆ, ಅಯ್ಯೋ ಅಲ್ಲಿ ನೀರಿಲ್ಲ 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 ಅಂತ ಪಾಪ ತುಂಬ ಕಷ್ಟಪಡ್ತಾ ಇದ್ದಾರೆ. ಎಲ್ಲಾದರೂ ಒಂದು ಸ್ವಲ್ಪ ನೀರು ಸಿಕ್ಕಿದ್ರೂ ಸಾಕು, ಈ ನೀರು ಹೇಗಾದರೂ ಬರ್ತಾನೋ ಇಲ್ಲ, ಮನೆ ಹೇಳ್ತಿದ್ರು, ಯಾರೋ ಹೇಳ್ತಿದ್ರು, ಅಲ್ಲಿ ನೀರು ಹೇಗಾದರೂ ಮನೆಗೆ ಬರ್ತಾನೋ ಇಲ್ಲ, ಎಲ್ಲಿಂದಲೋ ಅದೆಷ್ಟೋ ದುಡ್ಡು ಕೊಟ್ಟು ಎಲ್ಲೋ ಎಷ್ಟೋ ದೂರದಿಂದ ತರಿಸಬೇಕು ನೀರು. ಆ ತರಿಸಿದ್ದನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳು, ಚೆನ್ನಾಗಿ ಜಾಗ್ರತೆಯಾಗಿ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರವೇ ಉಪಯೋಗ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಬೇರೆ ಕಡೆ ಎಲ್ಲೋ ಒಂದು ನದಿ ತೀರದಲ್ಲಿ ಇರುವವನಿಗೆ ಅವನಿಗೆ ನೀರು ಅಂತಂದರೆ ಬೇಕಾದಷ್ಟು ನೀರಿದೆ, ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ದೊಡ್ಡ ನದಿ ಹರಿತಾ ಇದೆ, ಅವನು ಏನು ಎಷ್ಟು ಬೇಕಾದರೂ ನೀರು ಉಪಯೋಗ ಮಾಡ್ಬೋದು, ಅಷ್ಟು ಇಷ್ಟು ಅಂತೇನಿಲ್ಲ, ಎಷ್ಟು ಬೇಕಾದರೂ ನೀರು ಉಪಯೋಗ ಮಾಡ್ಬೋದು. ಅಲ್ಲೂ ಸಹ ಇವತ್ತಿನ ಪರಿಸ್ಥಿತಿ ಹಾಗೆ. ಮತ್ತೆ ಮುಂದೆ ಚೆನ್ನಾಗಿ ಮಳೆ ಬಂತು, ಎಲ್ಲ ನೀರೆಲ್ಲ ಸಮೃದ್ಧಿಯಾಗಿ ಆಯಿತು ಅಂತಂದರೆ ಮತ್ತೆ ಪುನಃ ಅದು ಬೆಲೆನೇ ಗೊತ್ತಾಗುವುದಿಲ್ಲ. ಅದಷ್ಟು ಈಗ ಕಡಿಮೆ ಆಗಿರುವುದರಿಂದ ಅದರ ಬೆಲೆ ಗೊತ್ತಾಗ್ತಿದೆ. ಜಾಸ್ತಿ ಅದು ಮತ್ತೆ ಪುನಃ ಜಾಸ್ತಿ ಆಯಿತು, ಸಮೃದ್ಧಿಯಾಗಿ ಸಿಕ್ತು ಅಂತಂದರೆ ಪುನಃ ಅದರ ಬೆಲೆ ಗೊತ್ತಾಗುವುದಿಲ್ಲ. ನೀರು ಅದೇ ನೀರು, ನೀರು ಯಾವತ್ತೂ ಸಹ ಬದಲಾಗಲಿಲ್ಲ, ನೀರು ನೀರೇ, ಅದೊಂದೇ, ಅದೇ ಯಾವತ್ತೂ ಒಂದೇ ರೀತಿಯಾಗಿತ್ತು, ಇವತ್ತು ಒಂದೇ ರೀತಿಯಾಗಿದೆ. ಆದ್ದರಿಂದ ಆ ಯಥಾವಥ ಇದೆಲ್ಲ ಯಾಕೆ ಹೇಳಕ್ಕೆ ಬಂದಿದ್ದು ಅಂತ ಕೇಳಿದರೆ, ಈ ಧರ್ಮಾಚರಣೆ ಮಾಡುವಾಗ ಮನುಷ್ಯನ ಶಕ್ತಿ ಅನ್ನುವುದು ತುಂಬ ಮುಖ್ಯ. ಅವನಿಗೆ ಎಷ್ಟು ಶಕ್ತಿ ಇದೆಯೋ ಅದಕ್ಕೆ ತಕ್ಕಂತೆ ಮಾಡಿದರೆ ಸಾಕು. ಅಷ್ಟನ್ನು ಮಾಡಿದರೆ ಅವನು ಧರ್ಮಾಚರಣೆ ಮಾಡಿದ ಹಾಗೇ ಆಗುತ್ತೆ. ಏನು ಮಾಡುವಂತಹ ಸಾಮರ್ಥ್ಯ ಇದೆಯೋ ಆ ಸಾಮರ್ಥ್ಯಕ್ಕೆ ತಕ್ಕಂತೆ ಮಾಡಿದರೆ ಅದರಿಂದಲೇ ನಾವು ಧರ್ಮಾನುಷ್ಠಾನ ಮಾಡಿದ ಹಾಗಾಗುತ್ತೆ. ಅದರಿಂದಲೇ ನಾವು ಶ್ರೇಯೋವಂತರಾಗುವುದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಯಾರೂ ಸಹ ನನಗೆ ಧರ್ಮಾನುಷ್ಠಾನ ಮಾಡಲಿಕ್ಕೆ ನನಗೆ ಯೋಗ್ಯತೆ ಇಲ್ಲ, ಸಾಮರ್ಥ್ಯ ಇಲ್ಲ ಅಂತ ತಿಳ್ಕೊಳ್ಬೇಕಾಗಿಲ್ಲ. ಎಲ್ಲರಿಗೂ ಒಂದು ಯೋಗ್ಯತೆ ಇದ್ದೇ ಇದೆ, ಎಲ್ಲರಿಗೂ ಒಂದು ಸಾಮರ್ಥ್ಯ ಇದ್ದೇ ಇದೆ, ಭಗವಂತ ಕೊಟ್ಟಿದ್ದಾನೆ ಪ್ರತಿಯೊಬ್ಬರಿಗೂ. ಇದನ್ನು ನಾವು ಸರಿಯಾಗಿ ತಿಳ್ಕೊಂಡು ಈ ಧಾರ್ಮಿಕವಾದಂತಹ ಆಚರಣೆಯನ್ನು ಮಾಡುವುದರ ಮೂಲಕ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ. ಇಂತಹ ಒಂದು ಧರ್ಮವನ್ನು ಉದ್ಧಾರ ಮಾಡುವುದಕ್ಕಾಗಿಯೇ ಶಂಕರಾಚಾರ್ಯರು ಅವತಾರ ಮಾಡಿದರು ಮತ್ತು ಭಗವಂತನೂ ಸಹ ಅನೇಕ ಬಾರಿ ಅವತಾರ ಮಾಡಿ ಆ ತನ್ನ ಅವತಾರಗಳಲ್ಲಿ ಈ ಒಂದು ಧರ್ಮದ ರಕ್ಷಣೆಯನ್ನು ಮಾಡಿ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಿದ್ದಾನೆ. ಇಂತಹ ಒಂದು ಧಾರ್ಮಿಕವಾದಂತಹ ಪ್ರವೃತ್ತಿ ಮನುಷ್ಯನಿಗೆ ಯಾವಾಗ ಬೇಕಾಗುತ್ತೆ? ಚಿಕ್ಕ ವಯಸ್ಸಿನಿಂದಲೂ ಬೇಕಾಗುತ್ತೆ. ಯಾವಾಗೋ ವಯಸ್ಸಾದ ಮೇಲೆ, ನಾವೆಲ್ಲ ರಿಟೈರ್ ಆದ ಮೇಲೆ ಧರ್ಮಾನುಷ್ಠಾನ ಮಾಡ್ತೀವಿ, ಆವಾಗ ಯಾವಾಗೋ ಕೂತ್ಕೊಂಡು ಮಾಡ್ತೀವಿ ಅಂತಂದರೆ ಅದು ಸರಿಯಲ್ಲ, ಹಾಗೆ ಮಾಡಬಾರ್ದು. ಆವಾಗ ಇನ್ನೂ ಹೆಚ್ಚಿನ ಸಮಯ ಸಿಕ್ತು ಅಂತಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು. ಆದರೆ ಚಿಕ್ಕ ವಯಸ್ಸಿನಿಂದಲೂ ಸಹ ಈ ಒಂದು ಧಾರ್ಮಿಕವಾದಂತಹ ಆಚರಣೆ ಅನ್ನುವುದು ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಧಾರ್ಮಿಕ ಪ್ರವೃತ್ತಿ ಅನ್ನುವುದು ಅತ್ಯಂತ ಅವಶ್ಯಕ. ಆದರೆ ಚಿಕ್ಕ ವಯಸ್ಸಿನಲ್ಲಿ ತುಂಬ ಜವಾಬ್ದಾರಿಗಳು ಅದೆಲ್ಲ ಇರುವಾಗ ಸ್ವಲ್ಪ ಜವಾಬ್ದಾರಿಗಳನ್ನು ಅವುಗಳನ್ನು ನೋಡ್ಕೊಳ್ಳಬೇಕಾಗುತ್ತೆ, ನಿಭಾಯಿಸಬೇಕಾಗುತ್ತೆ. ಆದ್ದರಿಂದ ಪೂರ್ತಿ ಅದರ ಮೇಲೆ ದೃಷ್ಟಿ ಇಡಲಿಕ್ಕಾಗುವುದಿಲ್ಲ. ಒಂದು ಕಡೆ ಆ ಕೆಲಸಗಳು ಅದೆಲ್ಲ, ವಿದ್ಯಾಭ್ಯಾಸ ಮಾಡುವುದು, ಕೆಲಸಕ್ಕೆ ಹೋಗುವುದು, ಬೇರೆ ಬೇರೆ ರೀತಿಯಂತಹ ಮನೆ ಜವಾಬ್ದಾರಿ ಇತ್ಯಾದಿಗಳೆಲ್ಲ ಇರುತ್ತೆ. ಅದೆಲ್ಲ ಇರುವಾಗ ಪೂರ್ತಿಯಾಗಿ ಇದರ ಮೇಲೆ ನಾವು ದೃಷ್ಟಿ ಇಡಲಿಕ್ಕಾಗುವುದಿಲ್ಲ. ಸ್ವಲ್ಪ ಸಮಯವನ್ನು ಅದಕ್ಕೆ ಅವಶ್ಯವಾಗಿ ಕೊಡಲೇಬೇಕಾಗಿ ಬರುತ್ತೆ. ಅದು ನಿಮಗೆ ಇಷ್ಟ ಇದೆಯೋ ಇಲ್ವೋ ಅಂತೂ ಅದಕ್ಕೊಂದು ಸಮಯವನ್ನು, ಆ ಜವಾಬ್ದಾರಿಗಳು ನಮ್ಮ ಮೇಲೆ ಇವೆ ಅಂತಂದರೆ ಅದನ್ನು ನಾವು ಮಾಡಲೇಬೇಕು. ಜವಾಬ್ದಾರಿಯನ್ನು ಬಿಟ್ಟು ನಾನು ಅದನ್ನೆಲ್ಲ ಬಿಟ್ಟುಬಿಟ್ಟು ಇಲ್ಲಿ ಕೂತ್ಕೊಳ್ತೀನಿ ಅಂತಂದರೆ ಹಾಗೆ ಮಾಡೋಕ್ಕಾಗೋದಿಲ್ಲ. ಧರ್ಮಾನುಷ್ಠಾನ ಮಾಡ್ಕೊಳ್ತಾ ಕೂತ್ಕೊಳ್ತೀನಿ, ಇಷ್ಟೆಲ್ಲ ಜವಾಬ್ದಾರಿಗಳು ನಮ್ಮ ಮೇಲೆ ಇರಬೇಕಾದ್ರೆ ಅದನ್ನು ನಾನು ಮಾಡೋದು, ಅದೇನು ಬೇಕಾದರೂ ಆಗಲಿ, ನಾನು ಇದನ್ನು ಮಾಡ್ತೀನಿ ಅಂತ ಹಾಗೂ ಮಾಡಬಾರದು. ಶಾಸ್ತ್ರವು ಅದನ್ನು ಹಾಗೆ ಮಾಡುವುದನ್ನು ಶಾಸ್ತ್ರವು ಒಪ್ಪುವುದಿಲ್ಲ. ಏನು ಮಾಡಬೇಕು? ಆ ಜವಾಬ್ದಾರಿಗಳೆಲ್ಲ ಇರುವಾಗ ಅದನ್ನೂ ಮಾಡಬೇಕು, ಅದರ ಜೊತೆಗೆ ಧರ್ಮಾಚರಣೆಯನ್ನು ಮನುಷ್ಯ ಮಾಡಬೇಕು. ಹಾಗಾಗಿ ಪೂರ್ತಿಯಾಗಿ ದೃಷ್ಟಿಯನ್ನು ಅದರ ಮೇಲೆ ಇಡಲಿಕ್ಕಾಗದೇ ಇದ್ದರೂ ಒಂದಿಷ್ಟು ಸಮಯವನ್ನಾದರೂ ನಾವು ಅದರ ಮೇಲೆ ಇಡಲೇಬೇಕು, ಧರ್ಮಾನುಷ್ಠಾನದ ಮೇಲೆ ಇಡಲೇಬೇಕಾಗುತ್ತೆ. ಅದು ಚಿಕ್ಕ ವಯಸ್ಸಿನಿಂದಲೂ ಇಂತಹ ಒಂದು ಪ್ರವೃತ್ತಿ ಅನ್ನೋದು ನಮಗೆ ಬೇಕು. ಬರೀ ಇದು ಯಾವುದೋ ಎಲ್ಲ ಮುಗಿದ ಮೇಲೆ ಆ ಒಂದು ಪ್ರವೃತ್ತಿಗೆ ಆ ಒಂದು ಮಾರ್ಗಕ್ಕೆ ನಾವು ಹೋದರೆ ಅದರಿಂದ ಉಪಯೋಗ ಆಗುವುದಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ಬೇಕು. ಈ ಒಂದು ಧಾರ್ಮಿಕವಾದಂತಹ ಮಾರ್ಗ, ಆಧ್ಯಾತ್ಮಿಕವಾದಂತಹ ಒಂದು ಪ್ರವೃತ್ತಿ ಮನುಷ್ಯನಿಗೆ ಚಿಕ್ಕ ವಯಸ್ಸಿನಿಂದಲೇ ಬೇಕು.
ವಿಶೇಷವಾಗಿ ಯಾವಾಗ ಅವನಿಗೆ ಜವಾಬ್ದಾರಿಗಳಿರುತ್ತೋ, ಜವಾಬ್ದಾರಿ ಇರುತ್ತೋ ಆವಾಗಲೇ ಇದರ ಅವಶ್ಯಕತೆ ಇನ್ನೂ ಹೆಚ್ಚಿರುವುದು. ಜನಗಳೆಲ್ಲ ಏನು ತಿಳ್ಕೊಂಡಿರ್ತಾರೆ ಅಂತಂದರೆ, ಈಗ ನಮಗೆಲ್ಲ ತುಂಬ ಜವಾಬ್ದಾರಿಗಳಿವೆ, ಹಾಗೆ ಈಗೆಲ್ಲ ಧಾರ್ಮಿಕ ಮಾರ್ಗ ಆಧ್ಯಾತ್ಮಿಕ ಮಾರ್ಗ ಅಂದರೆ ಅದೆಲ್ಲ ನಮಗಾಗುವುದಿಲ್ಲ, ಇದೆಲ್ಲ ಮುಗಿದ ಮೇಲೆ ನಾವು ನೋಡ್ಕೊಳ್ತೀವಿ ಅಂತ ಕೆಲವರು ಹೇಳ್ತಿರ್ತಾರೆ. ಆದರೆ ಇದು ತಪ್ಪು. ಈ ರೀತಿಯಾಗಿ ಭಾವಿಸುವುದು ತುಂಬ ತಪ್ಪು. ವಾಸ್ತವವಾಗಿ ನಮಗೆ ಈ ಧಾರ್ಮಿಕವಾದ ಆಧ್ಯಾತ್ಮಿಕವಾದಂತಹ ಪ್ರವೃತ್ತಿ ಬೇಕಾದದ್ದೇ ಈ ಜವಾಬ್ದಾರಿಗಳಿರುವಾಗ. ಏನಾಗುತ್ತೆ, ಈ ಒಂದು ಪ್ರವೃತ್ತಿಯಿಂದ, ಈ ಧಾರ್ಮಿಕವಾದ ಆಧ್ಯಾತ್ಮಿಕವಾದಂತಹ ಒಂದು ಪ್ರವೃತ್ತಿಯಿಂದ ನಮಗೆ ಏನು ಶಕ್ತಿ ಸಿಗುತ್ತೋ ಅದರಿಂದ ನಮ್ಮ ಜವಾಬ್ದಾರಿಗಳನ್ನು ಚೆನ್ನಾಗಿ ನಿಭಾಯಿಸಲಿಕ್ಕೆ ಸಾಧ್ಯವಾಗುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿಗಿಂತಲೂ ಇನ್ನೂ ಉತ್ತಮವಾದ ರೀತಿಯಲ್ಲಿ ನಮ್ಮ ಜವಾಬ್ದಾರಿಗಳನ್ನು ನಾವು ನಿಭಾಯಿಸಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತಂದರೆ ಈಗ ಭಗವಂತ ಅರ್ಜುನನಿಗೆ ಭಗವದ್ಗೀತೆಯನ್ನು ಯಾವಾಗ ಉಪದೇಶ ಮಾಡಿದ್ದು? ಅವನೆಲ್ಲ ಜವಾಬ್ದಾರಿಗಳೆಲ್ಲ ಮುಗಿದ ಮೇಲೆ ಇನ್ನು ಅವನಿಗೇನು ಕೆಲಸ ಇಲ್ಲ, ಮನೆಯಲ್ಲಿ ಕೂತ್ಕೊಂಡಿದ್ದಾನೆ ಅನ್ನುವಾಗ ಭಗವದ್ಗೀತೆಯನ್ನು ಉಪದೇಶ ಮಾಡಿಲ್ಲ. ಆವಾಗ ಭಗವದ್ಗೀತೆಯನ್ನು ಉಪದೇಶ ಮಾಡಿದ್ದ? ಆಗ ಉಪದೇಶ ಮಾಡಿದ್ದಲ್ಲ. ಅವನ ಮುಂದೆ ಅವನ ಜೀವನದಲ್ಲೇ ಒಂದು ದೊಡ್ಡ ಜವಾಬ್ದಾರಿ, ಅತ್ಯಂತ ದೊಡ್ಡ ಜವಾಬ್ದಾರಿ ಅವನ ಮುಂದೆ ಇದೆ, ಅದನ್ನು ಇವನು ಮಾಡಬೇಕಾಗಿದೆ. ಆ ಸಂದರ್ಭದಲ್ಲೇ ಗೀತೆಯನ್ನು ಭಗವಂತ ಉಪದೇಶ ಮಾಡಿದ್ದು. ಆವಾಗ ಉಪದೇಶ ಮಾಡಿದ್ನೇ ಹೊರತು ನೀನೆಲ್ಲ ಮುಗಿಸ್ಕೊಂಡು ಬಂದ್ಬಿಡು, ಈ ಎಲ್ಲ ಜವಾಬ್ದಾರಿಗಳನ್ನೆಲ್ಲ ಮಾಡಿ ಎಲ್ಲ ಮುಗಿದ್ಮೇಲೆ ಇನ್ನೇನು ಕೆಲಸ ಇಲ್ಲ, ಒಂದು ರಿಟೈರ್ ಆದಮೇಲೆ ನನ್ನ ಹತ್ರ ಬಾ, ಸಮಯ ಸಿಕ್ಕಿದಾಗ ನನ್ನ ಹತ್ರ ಬಾ, ಆಗ ಅದನ್ನು ಹೇಳ್ಕೊಡ್ತೀನಿ ಗೀತೆಯನ್ನು ಅಂತ ಹೇಳಲಿಲ್ಲ. ಒಂದು ವೇಳೆ ಇದು ಆವಾಗಲೇ ನಮಗೆ ಬೇಕು, ಈ ಜವಾಬ್ದಾರಿಗಳೆಲ್ಲ ಇರುವಾಗ ಇದು ಅವಶ್ಯಕತೆ ಇಲ್ಲ ಅಂತಾದಾಗ ಆಗ ಭಗವಂತ ಆವಾಗ ಹೇಳಬಾರದಿತ್ತು ಗೀತೆಯನ್ನು. ಅದು ಎಂಥ ಜಾಗದಲ್ಲಿ ಉಪದೇಶ ಮಾಡ್ತಾನೆ, ಒಂದು ಕಡೆ ಒಂದು ಸೈನ್ಯ, ಇನ್ನೊಂದು ಕಡೆ ಇವರ ಸೈನ್ಯ, ಇಬ್ಬರು ಯುದ್ಧಕ್ಕೆ ಅಂತ ಬಂದು ನಿಂತಿದ್ದಾರೆ, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಯುದ್ಧ ಶುರು ಮಾಡಬೇಕಾಗಿದೆ. ಆ ಸಂದರ್ಭದಲ್ಲಿ ಭಗವದ್ಗೀತೆಯನ್ನು ಉಪದೇಶ ಮಾಡಿದ್ದಾನೆ. ಅಂದರೆ ಇದರ ಅರ್ಥ ಏನು? ಇದು ಯಾವಾಗೋ ಬೇಕಾಗಿರುವಂಥದ್ದಲ್ಲ. ನಿಜವಾಗಲೂ ನಾವು ಯಾವಾಗ ದೊಡ್ಡ ಕೆಲಸಗಳನ್ನು ಜೀವನದಲ್ಲಿ ಮಾಡಬೇಕಾಗಿದೆಯೋ, ತುಂಬ ದೊಡ್ಡ ದೊಡ್ಡ ಕಾರ್ಯಗಳನ್ನು ಯಾವಾಗ ನಾವು ಮಾಡಬೇಕಾಗಿದೆಯೋ, ನಮ್ಮ ಜೀವನದ ಲಕ್ಷ್ಯದ ಒಂದು ಸಾಧನೆಯನ್ನು ಯಾವಾಗ ನಾವು ಮಾಡಬೇಕಾಗಿದೆಯೋ ಆವಾಗಲೇ ನಿಜವಾಗಲೂ ಇದರ ಒಂದು, ಆವಾಗ ಮಾತ್ರವೇ ನಿಜವಾಗಲೂ ಇದರ ಒಂದು ಅವಶ್ಯಕತೆ ಮನುಷ್ಯನಿಗಿದೆ. ಹಾಗಾಗಿ ಆ ಸಂದರ್ಭದಲ್ಲಿ ಭಗವಂತ ಅರ್ಜುನನಿಗೆ ಗೀತೆಯನ್ನು ಉಪದೇಶ ಮಾಡಿದ್ದು. ಅದೇ ರೀತಿಯಾಗಿ ಪ್ರಹ್ಲಾದನ ಚರಿತ್ರೆ. ಪ್ರಹ್ಲಾದನಿಗೆ ಎಷ್ಟು ವಯಸ್ಸು? ಆ ಒಂದು ದೃಢವಾದಂತಹ ಒಂದು ಭಗವಂತನ ಒಂದು ಸಂಸ್ಕಾರ, ಆ ಭಗವತ್ ತತ್ವದ ಒಂದು ಸಂಸ್ಕಾರ ಪ್ರಹ್ಲಾದನಿಗಿದ್ದಾಗ ಆ ಪ್ರಹ್ಲಾದನ ವಯಸ್ಸೆಷ್ಟು? ತುಂಬ ಸಣ್ಣ ವಯಸ್ಸು. ಅತ್ಯಂತ ಅಲ್ಪವಾದಂತಹ ವಯಸ್ಸಿನಲ್ಲೇ ಪ್ರಹ್ಲಾದನಿಗೆ ಅಂತಹ ಒಂದು ಸಂಸ್ಕಾರ ಇದ್ದಿದ್ದರಿಂದ ಇವತ್ತಿಗೂ ಸಹ ಪ್ರಹ್ಲಾದನಿಗೆ ನಾವೆಲ್ಲರೂ ಸಹ ನಮಸ್ಕಾರ ಮಾಡ್ತೀವಿ. ಭಗವಂತನ ಭಕ್ತರು ಅಂತ ಹೇಳುವಾಗ ಮೊದಲನೇದಾಗಿ ಪ್ರಹ್ಲಾದನ ಹೆಸರನ್ನು ಹೇಳ್ತೀವಿ. ಮೊದಲನೇದಾಗಿ ನಾವು ಹೇಳುವಂತಹ ಕೆಲವೇ ಕೆಲವು ಹೆಸರುಗಳಲ್ಲಿ ಪ್ರಹ್ಲಾದನ ಹೆಸರು ಒಂದು. ಆ ಪ್ರಹ್ಲಾದನ ವಯಸ್ಸು ಎಷ್ಟು? ಚಿಕ್ಕ ವಯಸ್ಸು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಆ ಪ್ರಹ್ಲಾದನಿಗೆ ಭಗವಂತನ ಮೇಲೆ ಅಂತಹ ಒಂದು ಭಕ್ತಿ ಇತ್ತು, ಅಂತಹ ಒಂದು ದೃಢವಾದ ಸಂಸ್ಕಾರ ಇತ್ತು. ಈಗ ಇವತ್ತಿನ ದಿವಸ ನಾವು ಯಾವ ಮಕ್ಕಳಿಗೆ ಈ ಪ್ರಶಸ್ತಿ ಪತ್ರವನ್ನೆಲ್ಲ ಕೊಟ್ಟಿದ್ದೀವೋ, ಆ ಪ್ರಶಂಸಾ ಪತ್ರವನ್ನು ಕೊಟ್ಟಿದ್ದೀವೋ ಅಂತಹ ವಯಸ್ಸು ಆ ಪ್ರಹ್ಲಾದನ ವಯಸ್ಸು ಅಂತಹದ್ದು. ಈ ಮಕ್ಕಳ ಒಂದು ವಯಸ್ಸಿನಲ್ಲಿ ಪ್ರಹ್ಲಾದನಿಗೆ ಅಂತಹ ಒಂದು ಸಂಸ್ಕಾರ ಬಂದಿತ್ತು. ಆ ಸಂಸ್ಕಾರ, ಅಷ್ಟು ದೊಡ್ಡ ಸಂಸ್ಕಾರವು ಪ್ರಹ್ಲಾದನಿಗೆ ಇದ್ದಿದ್ದರಿಂದಲೇ ನಾವು ಆ ಭಗವಂತನ ಭಕ್ತರುಗಳು ಅಂತಂದರೆ ಮೊದಲನೇದಾಗಿ ಪ್ರಹ್ಲಾದನ ಹೆಸರನ್ನು ನಾವು ಹೇಳ್ತೀವಿ. ಹಾಗೆ ಅದೇ ಭಾಗವತದಲ್ಲಿ ಧ್ರುವೋಪಾಖ್ಯಾನ ಅಂತಿದೆ. ಧ್ರುವ ಅಂತ ಒಬ್ಬ ಮಗು, ಆ ಮಗು ದೃಢವಾದಂತಹ ತಪಸ್ಸನ್ನು ಮಾಡಿದ್ದು. ತನಗೆ ಮನೆಯಲ್ಲಿ ಸರಿಯಾದಂತಹ ಒಂದು ಸ್ಥಾನ ಸಿಕ್ಕಿಲ್ಲ ಅಂತ ಹೇಳಿ ತುಂಬ ಬೇಜಾರಾಯಿತು. ಅವನಿಗೆ ಸರಿಯಾದಂಥ ಒಂದು ಸ್ಥಾನ ಸಿಕ್ಕಿಲ್ಲ. ಒಂದು ಮನೆಯಲ್ಲಿ ಕುಟುಂಬ, ಮಕ್ಕಳು ಅಂತೆಲ್ಲ ಇರುವಾಗ ಒಬ್ಬೊಬ್ಬರಿಗೂ ಒಂದೊಂದು ಸ್ಥಾನ ಇರುತ್ತೆ. ಆದರೆ ಇವನಿಗೆ ವಾಸ್ತವವಾಗಿ ಅವನ ತಂದೆ ತಾಯಿಗಳ ಹತ್ರ ಯಾವ ಒಂದು ಸ್ಥಾನ ಸಿಗಬೇಕಾಗಿತ್ತೋ ಅದು ಇವನಿಗೆ ಸಿಗಲಿಲ್ಲ. ಅದರಿಂದ ಅವನ ಮನಸ್ಸಿಗೆ ತುಂಬ ಬೇಜಾರಾಯಿತು. ತುಂಬ ಬೇಜಾರಾಗಿ ಆ ಮನೆಯಿಂದ ಹೊರಟು ತಕ್ಷಣ ಹೋಗಿ ತಪಸ್ಸನ್ನು ಮಾಡಲಿಕ್ಕೆ ಶುರು ಮಾಡಿದ್ದ. ಆ ಭಗವಂತನ ಕುರಿತು ತಪಸ್ಸನ್ನು ಮಾಡಿದ, ಕಠೋರವಾದಂತಹ ತಪಸ್ಸು. ಆಗ ಅವನ ವಯಸ್ಸೆಷ್ಟು? ತುಂಬ ಕಡಿಮೆ. ಆ ವಯಸ್ಸಿನಲ್ಲಿ ಕಠೋರವಾದಂತಹ ತಪಸ್ಸನ್ನು ಮಾಡಿ ಆ ತಪಸ್ಸಿನಿಂದ ಭಗವಂತನನ್ನು ಪ್ರಸನ್ನನಾಗಿ ಮಾಡಿಕೊಂಡಿದ್ದ. ಭಗವಂತನ ಅನುಗ್ರಹವು ಆ ಧ್ರುವನಿಗೆ ವಿಶೇಷವಾದಂತಹ ಒಂದು ಅನುಗ್ರಹವು ಪ್ರಾಪ್ತವಾಯಿತು. ಆ ಕಠಿಣವಾದಂತಹ ತಪಸ್ಸನ್ನು ತನಗೆ ಮನೆಯಲ್ಲಿ ಸರಿಯಾದಂತಹ ಒಂದು ಸ್ಥಾನವು ಸಿಗಲಿಲ್ಲ ಅನ್ನುವಂತಹ ಬೇಜಾರಿನಲ್ಲಿ ಅವನು ಮಾಡಿರ್ತಕ್ಕಂತಹ ಒಂದು ದೃಢವಾದಂತಹ ತಪಸ್ಸು ಸಾಧನೆಯ ಫಲವಾಗಿ ಭಗವಂತನ ಅನುಗ್ರಹ ಅವನಿಗೆ ಪ್ರಾಪ್ತವಾಗಿ ಎಂತಹ ಒಂದು ಸ್ಥಾನ ಸಿಕ್ತು ಅಂತಂದರೆ ಈ ಜಗತ್ತಿನಲ್ಲೇ ಒಂದು ದೊಡ್ಡ ಸ್ಥಾನ ಸಿಕ್ತು, ಶಾಶ್ವತವಾದಂತಹ ಒಂದು ಸ್ಥಾನ ಸಿಕ್ತು. ಮೊದಲು ಅವನಿಗೆ ಬೇಜಾರಿದ್ದಿದ್ದು ತನ್ನ ಮನೆಯಲ್ಲಿ ತನ್ನ ಕುಟುಂಬದಲ್ಲಿ ತನಗೆ ಸರಿಯಾದಂತಹ ಸ್ಥಾನ ಸಿಕ್ಕಿಲ್ಲ ಅನ್ನುವಂತಹ ಬೇಜಾರು ಅವನಿಗಿತ್ತು. ಆದರೆ ಆ ಒಂದು ಅದೊಂದು ಬೇಜಾರ ಆಗಿದ್ದು ಅದು ಸಹ ಒಂದು ರೀತಿಯಾಗಿ ಒಳ್ಳೆಯದೇ. ಅದಾಗಿರುವುದರಿಂದಲೇ ಅವನಿಷ್ಟು ದೊಡ್ಡ ತಪಸ್ಸನ್ನು ಮಾಡಿದ್ದಾನೆ. ಅದಕ್ಕೆ ಅದೊಂದು ಪೀಠಿಕೆನೇ. ಆ ಒಂದು ಪೀಠಿಕೆ ಆಗಿರುವುದರಿಂದ ಅವನು ಇಷ್ಟು ದೊಡ್ಡ ತಪಸ್ಸನ್ನು ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರನಾದ ವಿಶೇಷವಾದಂಥ ಒಂದು ಸಾಧನೆಯನ್ನು ಮಾಡಿದ್ದಾನೆ. ಆ ತಪಸ್ಸನ್ನು ಮಾಡಿದ್ದಾನೆ. ಆ ತಪಸ್ಸಿನಿಂದ ಭಗವಂತನ ಅನುಗ್ರಹವು ಪ್ರಾಪ್ತವಾಯಿತು. ಇಡೀ ಜಗತ್ತಿನಲ್ಲೇ ಒಂದು ವಿಶಿಷ್ಟವಾದಂತಹ ಒಂದು ಶಾಶ್ವತವಾದಂತಹ ಒಂದು ಸ್ಥಾನ ಆ ಧ್ರುವನಿಗೆ ಸಿಕ್ತು. ನಾವು ಹೇಳ್ತೀವಿ ಧ್ರುವತಾರೆ ಧ್ರುವತಾರೆ ಅಂತ ಹೇಳ್ತಿರ್ತೀವಿ. ಧ್ರುವತಾರೆ ಅಂತಂದರೆ ಆ ಧ್ರುವನೇ, ಧ್ರುವನ ಬಗ್ಗೆನೇ. ಧ್ರುವತಾರ ಅಂತಂದ್ರೆ ಏನು? ಶಾಶ್ವತವಾಗಿರ್ತಕ್ಕಂತಹ ಒಂದು ಇದು, ಇವರ ಒಂದು ಇದು ಪ್ರಭಾವ ಶಾಶ್ವತವಾಗಿರುತ್ತೆ ಅಂತ ಹೇಳುವಾಗ ಅವರ ಬಗ್ಗೆ, ಅಂಥವರ ಬಗ್ಗೆ ನಾವು ಈ ಧ್ರುವತಾರ ಅನ್ನುವಂತಹ ಶಬ್ದವನ್ನು ಬಳಸ್ತೀವಿ. ಅಂತಹ ಒಂದು ಶಾಶ್ವತವಾದಂತಹ ಸ್ಥಾನ ಸಿಕ್ಕಿದೆ. ಅಂತಹ ಸ್ಥಾನ ಸಿಗಬೇಕಾದ್ರೆ ಧ್ರುವನು ಯಾವ ಒಂದು ಸಾಧನೆಯನ್ನು ಮಾಡಿದ್ನೋ ಆ ಸಾಧನೆಯನ್ನು ಮಾಡಿದ್ದು ಅತ್ಯಂತ ಅಲ್ಪವಾದಂತಹ ವಯಸ್ಸಿನಲ್ಲಿ. ಈ ರೀತಿಯಾಗಿ ಬೇಕಾದಷ್ಟುಗಳು ಇವೆ, ಒಂದೆರಡಲ್ಲ.
ಹಾಗೆ ಇದನ್ನೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಯಾವಾಗ ನಿಜವಾಗಲೂ ನಾವು ಈ ನಮ್ಮ ಕರ್ತವ್ಯಗಳನ್ನು ಚೆನ್ನಾಗಿ ನಿಭಾಯಿಸಬೇಕಾಗಿದೆಯೋ ಆವಾಗ ಮಾತ್ರ, ಆವಾಗ ನಮಗೆ ಇದರ ಅವಶ್ಯಕತೆ ಅತ್ಯಂತವಾಗಿದೆ. ಇದು ಯಾವಾಗೋ ಎಲ್ಲ ಮುಗಿದ ಮೇಲೆ ನೋಡಿಕೊಳ್ಳುವಂತಹ ವಿಚಾರ ಅಲ್ಲ, ಆಗಲೇ ನಮಗಿದು ಬೇಕು. ಅದೇ ರೀತಿಯಾಗಿ ಮಹಾಭಾರತದಲ್ಲಿ ಶಾಂತಿ ಪರ್ವ ಇದೆ, ಆನುಶಾಸನಿಕ ಪರ್ವ ಇದೆ. ಈ ಪರ್ವಗಳಲ್ಲಿ ಭೀಷ್ಮರು ಅನೇಕ ವಿಧವಾದಂತಹ ಉಪದೇಶಗಳನ್ನು ಧರ್ಮರಾಜನಿಗೆ ಮಾಡ್ತಾರೆ.